ಪತ್ನಿ ಮಗುವನ್ನು ಕೊಂದು ಪತಿ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿ ಬಂಧನಕ್ಕೊಳಗಾದ ಇಬ್ಬರು ಆರೋಪಿಗಳು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಹತ್ಯೆ ಹಾಗೂ ಆತ್ಮಹತ್ಯೆಗೆ ಪ್ರಚೋದನೆ ನೀಡಿದ ಆರೋಪದಲ್ಲಿ ಇಬ್ಬರ ಬಂಧನವಾಗಿದೆ. ಮೃತ ಕಾರ್ತಿಕ್ನ ತಾಯಿ ಶ್ಯಾಮಲಾ ಭಟ್ ಹಾಗೂ ಸಹೋದರಿ ಕಣ್ಮಣಿ ಬಂಧಿತ ಆರೋಪಿಗಳು. ಈ ಬಗ್ಗೆ ಮುಲ್ಕಿ ಠಾಣೆ ಪೊಲೀಸರು ಇಬ್ಬರನ್ನು ಬಂಧಿಸಿದ್ದು, ನ್ಯಾಯಾಲಯಕ್ಕೆ ಹಾಜರುಪಡಿಸುವ ಮೊದಲೇ ತಲೆ ತಿರುಗಿ ಬಿದ್ದ ಇಬ್ಬರು ಆರೋಪಿಗಳು ಅನಾರೋಗ್ಯ ಹಿನ್ನೆಲೆಯಲ್ಲಿ ಇಬ್ಬರನ್ನು ಮೂಡುಬಿದ್ರೆಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಸದ್ಯ ಆಸ್ಪತ್ರೆಯಲ್ಲೇ ಇರೋ ಇಬ್ಬರು ಆರೋಪಿಗಳು ಆತ್ಮಹತ್ಯೆಗೆ ಮೊದಲು ಕೌಟುಂಬಿಕ ಕಲಹದ ಬಗ್ಗೆ ಡೆತ್ ನೋಟ್ ಬರೆದಿದ್ದ ಕಾರ್ತಿಕ್ ಭಟ್ ಇವರು ತಂದೆ, ತಾಯಿ, ಸಹೋದರಿ ವಿರುದ್ಧ ಕಾರ್ತಿಕ್ ಭಟ್ ಆರೋಪ ಮಾಡಿದ್ದು, ಈ ಹಿನ್ನೆಲೆಯಲ್ಲಿ ಇಬ್ಬರನ್ನು ಮುಲ್ಕಿ ಠಾಣಾ ಪೊಲೀಸರು ಬಂಧಿಸಿದ್ದಾರೆ.
ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಪಕ್ಷಿಕೆರೆಯಲ್ಲಿ ನ ಕಾರ್ತಿಕ್ ಭಟ್ ಅವರು ನ ತಮ್ಮ ಹೆಂಡತಿ ಪ್ರಿಯಾಂಕಾ ಮತ್ತು ಮಗ ಅವ್ರಿಗೆ ನ ಸಾಯಿಸಿ ನ ರೈಲ್ವೆ ಟ್ರ್ಯಾಕ್ ಮೇಲೆ ಸೂಸೈಡ್ ಮಾಡಿದ್ದಾರೆ. ನಂತರ ನಾವು ಅದು ರೈಲ್ವೆ ಟ್ರ್ಯಾಕ್ ಇದು ಸೂಸೈಡ್ ಆಧಾರ ಮೇಲೆ ನಾವು ಈ ಒಂದು ಯು ಡಿ ಆರ್ ಕೇಸ್ ದಾಖಲು ಮಾಡಿದ್ದೀವಿ. ಜಾಗದ ಪರಿಶೀಲನೆ ಮಾಡಿದ ನಂತರ ನಮಗೆ ಗೊತ್ತಾಯಿತು ದಟ್ ಮನೆಯಲ್ಲಿ ಪ್ರಿಯಾಂಕಾ ಮತ್ತು ಅವ್ರದ್ದು ಮಗಂದು ಕೂಡ ಅವರು ಸಾಯಿಸಿದ್ದಾರೆ. ಇಮಿಡಿಯೇಟ್ಲಿ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗೆ ನಾವು ಇನ್ಫಾರ್ಮ್ ಮಾಡಿದ್ದೀವಿ. ಪ್ರಿಯಾಂಕಾದು ತಾಯಿ ಮತ್ತು ತಂದೆ ಕೂಡ ಆ ಜಾಗಕ್ಕೆ ಬಂದರು. ನಂತರ ಒಂದು ಡೆತ್ ನೋಟ್ ಅಲ್ಲಿ ಸಿಕ್ಕಿದ್ದು. ಡೆತ್ ನೋಟಲ್ಲಿ ಮೃತ ಕಾರ್ತಿಕ್ ಅವರು ತಮ್ಮ ಸ್ವಂತ ತಂದೆ ತಾಯಿ ಮತ್ತು ಅಕ್ಕನ ಮೇಲೆ ಆಪಾದನೆ ಮಾಡಿದರು. ನಂತರ ಈ ಕೇಸನ್ನ ನಂತರ ಪ್ರಿಯಾಂಕಾ ಅವ್ರ ತಾಯಿ ಶ್ರೀಮತಿ ಸಾವಿತ್ರಿ ಅವರು ಒಂದು ನಮಗೆ ದೂರು ದಾಖಲು ಮಾಡಿದ್ದಾರೆ. ಆ ದೂರದು ಸಾರಾಂಶ ಏನಂದರೆ that two thousand ಏಯ್ಟೀನಲ್ಲಿ ಅನ್ನ ಪ್ರಿಯಾಂಕಾದು ಮದುವೆಯನ್ನ ಕಾರ್ತಿಕ್ ಅವ್ರ ಜೊತೆ ಆಗಿತ್ತು. ಮದುವೆ ಆದ ನಂತರ ಆವಾಗ ಕಾರ್ತಿಕ್ ಇವರು ಅನ್ನ ವಿದೇಶದಲ್ಲಿ ಕೆಲಸ ಮಾಡ್ತಾಯಿದ್ರು. ವಿದೇಶದಲ್ಲಿ ಕೆಲಸ ಮಾಡಿದ ನಂತರ ಮದುವೆ ನಂತರ ಇವರು ಮನೆಗೆ ಅನ್ನ ಸೇರಿದ್ರು ಪಕ್ಷಿಕೆರೆಯಲ್ಲಿ. ಆವಾಗಿಂದ ಮನೆಯಲ್ಲಿ ಜಗಳ ಇತ್ತು. ಮುಖ್ಯವಾಗಿ ಆ ಜಾಗ, ಆ ಫ್ಲ್ಯಾಟ್ ಅವಳು ಶ್ಯಾಮಲಾದು ಮಗಳು ಕಣ್ಮಣಿ ಹೆಸರು ಮೇಲೆ, ಅವನ ಗಂಡನ ಹೆಸರು ಮೇಲೆ ಇತ್ತು, ಗುರುಪ್ರಸಾದ್ ಹೆಸರು ಮೇಲೆ. ಸೊ ನಂತರ ಏನಾಯಿತು ಅನ್ನ ಪ್ರತಿಯೊಂದು ಸನ್ನಿವೇಶದಲ್ಲಿ ಶ್ರೀಮತಿ ಶ್ಯಾಮಲಾ ಅವರು ಅನ್ನ ತಮಗೆ ಮಗ ಕಾರ್ತಿಕ್ ಮತ್ತು ಸೊಸೆ ಇವರಿಗೆ ನಾ ಕಟಾಕ್ಷ ಮಾಡ್ತಾಯಿದ್ರು ದಟ್ ಈ ಜಾಗ ನಾ ನನ್ನ ಮಗಳದು ಗಂಡಂದು ಇದೆ ಮತ್ತು ನೀವೆಲ್ಲ ಇದರಲ್ಲಿ ಅವ್ರದ್ದು ಜಾಗ ಮೇಲೆ ವಾಸ ಮಾಡ್ತಾಯಿದ್ದೀರಾ, ನೀವು ಅದು ಲೋನ್ ತಿರ್ಗಿಸ್ಬೇಕು, ಈ ಜಾಗ ನಾವು ಖರೀದಿ ಮಾಡಬೇಕು, ನೀವು ಬೇರೆ ಕಡೆ ಮನೆ ಮಾಡಬೇಕು, ನೀವು ನಮಗೆ ಇದು ಫೈನಾನ್ಷಿಯಲಿ ಹೆಲ್ಪ್ ಮಾಡಬೇಕು. ಆ ರೀತಿ ತುಂಬ ಒಂದು ಅನ್ನ ಮನೆಯಲ್ಲಿ ಎರಡು ಮೂರು ವರ್ಷ ನಡೆದಿತ್ತು. ನಂತರ ಪ್ರತಿಯೊಂದು ಸಣ್ಣ ಸಣ್ಣ ಇನ್ಸಿಡೆಂಟ್ಗೆ ನಾ ಅವ್ರಿಗೆ ನಾ ಪ್ರಿಯಾಂಕಾ ಸ್ಪೆಷಲಿ ಮತ್ತು ನಾ ಕಾರ್ತಿಕ್ಗೆ ನಾ ಅವರು ತೊಂದರೆ ಕೊಡ್ತಾಯಿದ್ರು. ಮತ್ತು ಮನೆಯಲ್ಲಿ ಕಂಪ್ಲೇಂಟ್ ಪ್ರಕಾರ ಶ್ಯಾಮಲಾ ಮತ್ತು ಶ್ಯಾಮಲಾದ ಮಗಳು ಕಣ್ಮಣಿ.